ಹಲೋ ಎವ್ರಿವನ್, ನಮಸ್ತೆ ಎಲ್ಲರಿಗೂ. Welcome to moonrice vlogs. ನಾನು ಇವತ್ತಿನ ವಿಡಿಯೋಲಿ ಮನೆಯಲ್ಲಿಯೇ ಸುಲಭವಾಗಿ ಧನಿಯ ಪುಡಿ ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ಧನಿಯ ಪುಡಿ ಅಥವಾ coriander powder ಮಾಡೋದಕ್ಕೆ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ನೋಡೋಣ. ನಾನಿಲ್ಲಿ 1.5 kgಯಷ್ಟು ಧನಿಯಾ ತೆಗೆದುಕೊಂಡಿದ್ದೀನಿ. ಒಂದು ಹಿಡಿ ಅಥವಾ ಒಂದು ಕಪ್ ಕರಿಬೇವು, 50 ಗ್ರಾಮ್ನಷ್ಟು ಅರಿಶಿಣದ ಕೊಂಬು. ಇದಿಷ್ಟು ಧನಿಯ ಪುಡಿ ಮಾಡೋದಕ್ಕೆ ಬೇಕಾಗೋ ಇಂಗ್ರೀಡಿಯೆಂಟ್ಸ್. ಈಗ ಎಲ್ಲ ಪದಾರ್ಥಗಳನ್ನು ಒಂದೊಂದಾಗಿ ಹುರ್ಕೊಳ್ಬೇಕು. ಫಸ್ಟ್ ನಾನಿಲ್ಲಿ ಒಂದು ಬಾಣಲಿಗೆ ಸ್ವಲ್ಪ ಸ್ವಲ್ಪನೇ ಧನಿಯಾ ಹಾಕ್ಕೊಂಡು ಹುರ್ಕೊಳ್ತಾ ಇದ್ದೀನಿ. ಆಗಾಗ ಕೈ ಆಡಿಸ್ತಾ ಇರಬೇಕು, ಇಲ್ಲಾಂದರೆ ಧನಿಯಾ ಕಪ್ಪಾಗ್ಬಿಡುತ್ತೆ. ಸೊ ಇದು ಎಷ್ಟು ಹುರಿಬೇಕು, ಹೇಗಾಗಿದೆ ಅಂತ ಗೊತ್ತಾಗುತ್ತೆ ಅಂದರೆ, ನಾವು ಇದನ್ನು ಮುಟ್ಟಿ ನೋಡಿದ್ರೆ ಕೈಗೆ ಸ್ವಲ್ಪ ಬಿಸಿ ತಾಗುತ್ತೆ ಮತ್ತು ಘಮ್ ಅಂತ ಅರೋಮ ಬರುತ್ತೆ. ಇದೀಗಾಗಿದೆ. ಇದನ್ನೆಲ್ಲ ಒಂದು ಬಟ್ಲಿಗೆ ಹಾಕ್ಕೊಳ್ತಾ ಇದ್ದೀನಿ. ನಂತರ ಉಳಿದಿರೋ ಎಲ್ಲ ಧನಿಯನ್ನು ಸಹ ಹೀಗೇ ಹುರ್ಕೊಳ್ಬೇಕು. ನನ್ನ ಮಗಳು ನಾನು ಹುರಿಬೇಕು ಅಂತ ಆಗಲೇ ಇಂದ ಹಠ ಮಾಡಿ ಅವಳು ಈಸ್ಕೊಂಡು ಹುರಿತಾ ಇದ್ದಾಳೆ. ಇದನ್ನು ಆಗಾಗ ಕೈಯಾಡಿಸ್ತಾ ಇರಬೇಕು. ಫಸ್ಟ್ ಟೈಮ್ ಮಾತ್ರ ಇದು ಸ್ವಲ್ಪ ಲೇಟ್ ಆಗುತ್ತೆ, ಅದ ನಂತರ ಬೇಗ ಬೇಗ ಆಗುತ್ತೆ. ಸೊ ಆಗಾಗ ಕೈ ಆಡಿಸ್ತಾ ಇರಬೇಕು, ಇಲ್ಲಾಂದರೆ ಕಪ್ಪಾಗ್ಬಿಡುತ್ತೆ. ಇದೀಗಾಗಿದೆ. ಇದನ್ನೆಲ್ಲ ಒಂದು ಪಾತ್ರೆಗೆ ಹಾಕ್ಕೊಳ್ಳೋಣ. ಧನಿಯೆಲ್ಲ ಹುರಿದಿದ್ದಾಯಿತು. ಈಗ ಬಾಣಲಿಗೆ ಅರ್ಶಿಣದ ಕೊಂಬನ್ನು ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಸ್ವಲ್ಪ ಬಿಸಿ ಮಾಡ್ಕೊಬೇಕು. ಇದು ಅಷ್ಟೇ, ಅರ್ಶಿಣದ್ದು ಘಮ ಬರುತ್ತೆ, ಆವಾಗ ಇದಾಗಿದೆ ಅಂತ ನಮಗೆ ಗೊತ್ತಾಗುತ್ತೆ. ಈಗ ಇದು ಇನ್ನೂ ಒಂದು ಸ್ವಲ್ಪ ಹಾಕಬೇಕು. ಇದನ್ನ ಇನ್ನೂ ಒಂದು ಸ್ವಲ್ಪ ಹುರ್ಕೊಳ್ಳೋಣ. ಇದೀಗ ಆಗಿದೆ. ಇದನ್ನು ಸಹ ಧನಿಯಾ ಜೊತೆಗೆ ಸೇರಿಸ್ಕೊಳ್ತಾ ಇದ್ದೀನಿ. ನಂತರ ನಾನಿಲ್ಲಿ ಒಂದು ಹಿಡಿಯಷ್ಟು ಕರಿಬೇವನ್ನ ಹಾಕ್ಕೊಳ್ತಾ ಇದ್ದೀನಿ. ನಾನೀಗ ಸ್ಟವ್ ಆಫ್ ಮಾಡಿದ್ದೀನಿ. ಯಾಕೆ ಅಂದರೆ ನಾನು ಕರಿಬೇವನ್ನ ಫಸ್ಟೇ ಒಣಗಿಸಿರೋದ್ರಿಂದ ಆ ಬಾಣಲಿ ಬಿಸಿಗೆ ಅದು ಗರಿ ಗರಿ ಆಗುತ್ತೆ. ನೀವೇನಾದರೂ ಹಸಿ ಕರಿಬೇವು ತೊಗೊಂಡಿದ್ರೆ ಅದು ಗರಿ ಗರಿ ಆಗೋವರೆಗೂ ಸ್ವಲ್ಪ ಹುರ್ಕೊಳ್ಬೇಕು. ಇದಾಗಿದೆ. ಈಗ ಇದನ್ನು ಸಹ ಧನಿಯಾ ಜೊತೆಗೇ ಸೇರಿಸ್ಕೊಳ್ತಾ ಇದ್ದೀರಿ. ಇದಿಷ್ಟೇ ಧನಿಯಾ ಪುಡಿ ಮಾಡೋದಕ್ಕೆ ಬೇಕಾಗಿರುವ ಇಂಗ್ರೀಡಿಯೆಂಟ್ಸ್. ಈಗ ಇದನ್ನೆಲ್ಲ ಸ್ವಲ್ಪ ಮಿಕ್ಸ್ ಮಾಡಿಕೊಂಡು ಮಿಲ್ಗೆ ಹೋಗಿ ಮಿಷಿನಲ್ಲಿ ಪುಡಿ ಮಾಡಿಸ್ಕೊಂಡು ಬರಬೇಕು. ನಾನಿಲ್ಲಿ ಪುಡಿ ಮಾಡಿಸ್ಕೊಂಡು ಬಂದಿದ್ದೀನಿ. ನೋಡ್ತಾ ಇದ್ದೀರಲ್ಲ, ಧನಿಯಾ ಪುಡಿ ರೆಡಿಯಾಗಿದೆ. ಮಿಷಿನಲ್ಲಿ ಪುಡಿ ಮಾಡಿಸಿರೋದ್ರಿಂದ ಸ್ವಲ್ಪ ಬಿಸಿ ಇರುತ್ತೆ. ತಣ್ಣಗಾದ ನಂತರ ನಾವು ಬಾಕ್ಸ್ಗೆ ಹಾಕ್ಕೊಳ್ಬೇಕು. ಧನಿಯಾದ ಪರಿಮಳ ಘಮ್ ಅಂತ ಬರ್ತಾ ಇದೆ. ನೋಡಿದ್ರಲ್ಲ ಎಷ್ಟು ಈಸಿಯಾಗಿ ಮಾಡ್ಕೊಳ್ಬೋದು ಅಂತ. ನೀವು ಸಹ ಮನೆಯಲ್ಲೇ ಮಾಡ್ಕೊಳ್ಳಿ. ಮನೆಯಲ್ಲೇ ಮಾಡೋದ್ರಿಂದ ಶುಚಿಯಾಗಿರುತ್ತೆ ಮತ್ತು ತುಂಬಾ ರುಚಿಯಾಗಿರುತ್ತೆ. ಇದಿಷ್ಟು ಇವತ್ತಿನ ವಿಡಿಯೋ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.